ಸ್ನೇಹಿತರಿಗೆ, ಆತ್ಮೀಯ ಬಂಧುಗಳು ಎಲ್ಲರಿಗೂ ಕೂಡ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳು ತಮ್ಮೆಲ್ಲರಿಗೆ. ಇವತ್ತು ನಾವೆಲ್ಲರೂ ಕೂಡ ಈ ಒಂದು ಸ್ಥಾನದಲ್ಲಿ ಇದೀವಿ ಅಂತಂದರೆ ತಮ್ಮ ಪತ್ರಿಕೆಯಲ್ಲಿ ನಮ್ಮ ಏನು ಕಾರ್ಯಗಳು, ಚಟುವಟಿಕೆಗಳು ಏನಿದಾವೆ ಅವೆಲ್ಲವನ್ನು ಕೂಡ ತಾವು ತಮ್ಮ ಪತ್ರಿಕೆಯಲ್ಲಿ ಬಿತ್ತನೆ ಮಾಡಿ ಪ್ರಚಾರ ಮಾಡೋದಕ್ಕೆ ಒಂದು ಅದರಿಂದ ನಮಗೊಂದು ಪ್ರಚಾರ ಸಿಗ್ತದೆ. ಆ ಒಂದು ಪ್ರಚಾರ ಮುಖ್ಯಸ್ಥರಿರ್ತಾವೆ. ಅದಕ್ಕೆ ಇವತ್ತು ತಮ್ಮದು ದಿವಸ ಪತ್ರಿಕಾ ದಿನ. ಇವತ್ತು ಪತ್ರಿಕಾ ದಿನದ ಆತ್ಮೀಯ ತುಂಬ ಹೃದಯದ ಅಭಿನಂದನೆ. ವೈದ್ಯರ ದಿನಾಚರಣೆ ಇವತ್ತು ಡಾಕ್ಟರ್ಸ್ ದಿನಾಚರಣೆಯ ಶುಭಾಶಯಗಳನ್ನು ಕೂಡ ತಮ್ಮೆಲ್ಲರಿಗೆ ತಿಳಿಸಕ್ಕೆ ಬಯಸ್ತೀನಿ. ಎಲ್ಲ ಡಾಕ್ಟ್ರುಗಳು ಕೂಡ ಎಲ್ಲ ಬಡ ರೋಗಿಗಳಿಗೆ ಮತ್ತು ಎಲ್ಲ ಜನರಿಗೆ ತಾವೊಂದು ಡಾಕ್ಟ್ರ್ ಅಂದರೆ ಒಂದು ದೇವರ ರೀತಿಯಲ್ಲಿ ನಾವು ಅನ್ಕೊಂತೀವಿ. ಬಟ್ ಡಾಕ್ಟರ್ಸ್ಗೆ ದಿನಾಚರಣೆಯ ಶುಭಾಶಯಗಳು. ಮೊದಲನೇದಾಗಿ ಇಲ್ಲಿ ಆಗಮಿಸಿರುವಂಥ ನಮ್ಮ ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಉಪಾಧ್ಯಕ್ಷರಾದಂಥ ಉಪಾಧ್ಯಕ್ಷರು, ನಮ್ಮೆಲ್ಲರ ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಖಾದ್ರಿ ಸಾಹೇಬ್ರವರೇ, ಮತ್ತು ಈ ಒಂದು ಸಮಿತಿಯ ಅಧ್ಯಕ್ಷರಾದಂಥ KV Babu ಅವರೇ, ಮತ್ತು ಎಲ್ಲ ಈ ಒಂದು ಗಂಗಾವತಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಎಲ್ಲ ಗೌರವಾನ್ವಿತ ಸದಸ್ಯರೇ ಮತ್ತು ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ಸದಸ್ಯರಾದಂಥ ಸನ್ಮಾನ್ಯ ಆನಂದ್ ಅವರೇ, ಇಂದು ನಮ್ಮ ಗಂಗಾವತಿ ತಾಲೂಕಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷರ ಮತ್ತು ಸದಸ್ಯರ ಕೊಠಡಿಯನ್ನು ಉದ್ಘಾಟನೆ ಮಾಡಲಾಗಿದೆ ಇವತ್ತು ತಾಲೂಕ್ ಪಂಚಾಯತಿ ಇದರಲ್ಲಿ, ತಾಲೂಕ್ ಪಂಚಾಯತಿ ಕಚೇರಿಯಲ್ಲಿ. ಈ ಒಂದು ಕಚೇರಿ ನಮ್ಮ ನಾಯಕರುಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರು, DK Shivakumar ಸಾಹೇಬರ ಆದೇಶದ ಮೇರೆಗೆ ಪ್ರತಿಯೊಂದು ತಾಲೂಕಾ ಅಧ್ಯಕ್ಷರಿಗೆ ಮತ್ತು ಜಿಲ್ಲಾ ಅಧ್ಯಕ್ಷರುಗಳಿಗೆ ಜಿಲ್ಲಾ ಆಡಳಿತ ಭವನದಲ್ಲಿ ಮತ್ತು ತಾಲೂಕಿನಲ್ಲಿ ತಾಲೂಕಾ ಭವನದಲ್ಲಿ ಈ ಒಂದು ಕಚೇರಿಗಳನ್ನು ಉದ್ಘಾಟನೆ ಮಾಡಿದ್ವಿ. ಈ ಒಂದು ಉದ್ದೇಶ ಏನಪ್ಪ ಅಂತಂದರೆ, ಇವತ್ತು ನಾವೆಲ್ಲರೂ ಕೂಡ, ನಾವು ತಾಲೂಕು ಅಧ್ಯಕ್ಷರು, ಸದಸ್ಯರೆಲ್ಲರೂ ಕೂಡ ಇವತ್ತೇನು ನಮ್ಮ 5 ಗ್ಯಾರಂಟಿ ಸ್ಕೀಮ್ಗಳಿದ್ದಾವೆ, ಆ 5 ಗ್ಯಾರಂಟಿ ಸ್ಕೀಮ್ಗಳು ಬಡವರಿಗೆ ತಲುಪಿಸ್ತಾ ಇಲ್ಲ, ಯಾವ ಕಾರಣಕ್ಕೆ ತಲುಪಿಸ್ತಾ ಇಲ್ಲ, ಅಧಿಕಾರಿಗಳಿಗೆ ಮತ್ತು ನಮಗೆ ಒಂದು ಒಂದು ಏನಂದರೆ ಕೋಆರ್ಡಿನೇಷನ್ ಕಮಿಟಿ ಮಾಡಿದ್ದಾರೆ. ಅದಕ್ಕೆ ನಾವು ಮಾನಿಟ್ರಿಂಗ್ ಮಾಡಿ ಈಗಾಗಲೇ ನಾವೆಲ್ಲ ಸದಸ್ಯರು, ಅಧ್ಯಕ್ಷರೆಲ್ಲರೂ ಕೂಡ ತಾಲೂಕು ಮಟ್ಟದಲ್ಲಿ ರಿವ್ಯೂ ಮೀಟಿಂಗ್ ಮಾಡಿದ್ವಿ.
दो निकलो, 2 मिनट में निकलो, खत्म हो गया।
ಅದೇ ನಮ್ಗೆ ಲಿಸ್ಟ್ ಬಂದಿದ್ದಾವೆ, ಗೃಹಜ್ಯೋತಿ ಇದರಲ್ಲಿ ಎಷ್ಟು ಮಂದಿ ಫಲಾನುಭವಿಗಳು, ಯಾವ ಪಂಚಾಯತಿನಲ್ಲಿ ನಮಗೆ ಫಲಾನುಭವಿಗಳು ಮುಟ್ತಾ ಇಲ್ಲ, ಅನ್ನಭಾಗ್ಯ ಇದರಲ್ಲಿ ಮತ್ತು ಗೃಹಲಕ್ಷ್ಮಿ ಇದರಲ್ಲಿ ಮತ್ತು ಇನ್ನೊಂದು ಗೃಹಜ್ಯೋತಿ ಇದರಲ್ಲಿ 2000 ಈ ಒಂದು ಸ್ಕೀಮ್ನಲ್ಲಿ ಯಾರಿಗೆ ಮುಟ್ತಾ ಒಂದು ಲಿಸ್ಟ್ ಬಂದಿದೆ.
ರಾಜು.
ಆ ಒಂದು ಲಿಸ್ಟು ನಮ್ಮ ಅಧ್ಯಕ್ಷರು ಎಲ್ಲ ಸದಸ್ಯರು ಕೂಡ್ಕೊಂಡು ಅಲ್ಲಿ ಹೋಬಳಿ ಮಟ್ಟದಲ್ಲಿ ಆ ಅಧಿಕಾರಿಗಳನ್ನ ಕರ್ಕೊಂಡು ಅವ್ರು ಕೊಡಿಸುವಂಥ ಕೆಲಸ ನಾವು ಮಾಡ್ತಾಯಿದ್ವಿ. ಈಗಾಗಲೇ ಮೊನ್ನೆ ರಿವ್ಯೂ ಮೀಟಿಂಗ್ನಲ್ಲಿ ಎಷ್ಟು ಸಮ್ ನಂಬರ್ಸ್ ಕೊಟ್ಟಿದ್ದರು,
97%, 97% reach ಆಗಿದೆ.
ಅದು 97 to 98% ನಾವು ರೀಚ್ ಆಗಿದ್ವಿ. ಈಗ ನಮ್ಮದು ರಾಜ್ಯದಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆ 5ನೇ ಸ್ಥಾನ ಇದೆ. ನಾವು ಖಂಡಿತವಾಗಿ 1ನೇ ಸ್ಥಾನಕ್ಕೆ ಬಂದೇ ಬರ್ತೀವಿ. ಈಗಾಗಲೇ ನಾವು ಕನಕಗಿರಿನಲ್ಲಿ ಇವತ್ತು ರಿವ್ಯೂ ಮೀಟಿಂಗ್ ಮಾಡಿದ್ವಿ. ಅಲ್ಲಿ ಕೂಡ ನಮ್ಮ ಅಧ್ಯಕ್ಷರು ಮತ್ತು ಸದಸ್ಯರೆಲ್ಲರೂ ಕೂಡ ಅವರ ಅಧಿಕಾರ ತಗೊಂಡು ಮತ್ತು ರಿವ್ಯೂ ಮೀಟಿಂಗ್ ಮಾಡಿದ್ವಿ. ಮೊನ್ನೆ ಕನಕಗಿರಿ ಕಾರಟಗಿನಲ್ಲಿ ಒಂದು ರಿವ್ಯೂ ಮೀಟಿಂಗು, ನಮ್ಮ ಜಿಲ್ಲಾ ಮಟ್ಟದ ಮೀಟಿಂಗು, ಆಮೇಲೆ ಕೊಪ್ಪಳದಲ್ಲಿ ಕೂಡ ಅಧಿಕಾರ ಸ್ವೀಕಾರ ಸಮಾರಂಭ ಮಾಡಿದ್ವಿ. ಈ ರೀತಿ ಆಮೇಲೆ ಕುಷ್ಟಗಿನಲ್ಲಿ, ಯಲಬುರ್ಗದಲ್ಲಿ ಕಚೇರಿಗಳಾಗಿದ್ದಾವೆ. ಇದೇನಾಯ್ತು ಅಂತಂದರೆ ಅಧಿಕಾರಿಗಳಿಗೆ ನಮಗೆ ಒಂದು ಕೋಆರ್ಡಿನೇಷನ್ ಕಮಿಟಿ ಆಗಿ ನಾವು ಹೆಚ್ಚಿನ ರೀತಿಯಲ್ಲಿ ಈ ಒಂದು ಸ್ಕೀಮ್ಗಳು ನಾವು ಬಡವರು ಮುಟ್ಟಿಸುವಂಥ ಕೆಲಸ ಮಾಡ್ತೀವಿ. ಈ ಒಂದು ಉದ್ದೇಶ ನಮ್ಮ ಸರ್ಕಾರಕ್ಕೆ ಒಳ್ಳೆಯ ಹೆಸರು ತರಬೇಕು, ನಮ್ಮ ಜಿಲ್ಲೆಯಲ್ಲಿರುವಂಥ ಎಲ್ಲ ನಾಯಕರುಗಳಿಗೆ ಒಂದು ಉತ್ತಮವಾದಂಥ ಹೆಸರು ತರಬೇಕನ್ನೋ ಉದ್ದೇಶದಿಂದ ನಾವು ಮಾಡ್ತೀವಿ. ವಿಶೇಷವಾಗಿ ನಮ್ಮ KPCC ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ DK Shivakumar ಸಾಹೇಬರು ಅವರೊಂದು ದೂರದೃಷ್ಟಿ ಆಲೋಚನೆಯಿಂದ ಈ ಒಂದು ಸ್ಕೀಮ್ಗಳು, ಈ ಒಂದು ಸಮಿತಿಗಳು ನೇಮಕ ಮಾಡಿದ್ದಾರೆ. ಯಾಕಪ್ಪ ಅಂದರೆ ಒಂದು ಕಡೆ ನಮ್ಮ ಕಾರ್ಯಕರ್ತರಿಗೆ ಅಧಿಕಾರ ಒಂದು ಸಿಗ್ತದೆ, ಒಂದು ಕಡೆ ಮಾನಿಟ್ರಿಂಗು, ಒಂದು ಕಡೆ ಬಡವರಿಗೆ ಸೇವೆ ಮಾಡೋಂಥ ಕೆಲಸ. ನಿಜವಾಗ್ಲೂ ಕೂಡ ಇದೊಂದು ನಾವೆಲ್ಲರೂ ಕೂಡ ಈ ಒಂದು ಸಮಿತಿಯಲ್ಲಿ ನಾವು ಸದಸ್ಯರು ಅಧ್ಯಕ್ಷರಾಗಿರುವಂತೆ ಸದಸ್ಯರಾಗಿರುವಂತಂದರೆ ಇದೊಂದು ನಮ್ಮ ಭಾಗ್ಯ ಅಂತೇಳಿ ಇರ್ಬೋದು, ನಮ್ಮ ಪುಣ್ಯ ಅಂತೇಳಿ ಹೇಳ್ಬೋದು. ಯಾಕಂದರೆ ಬಡವರಿಗಾಗಿ ಬಡವರ ಯೋಜನೆಗಳನ್ನ ಮುಟ್ಟಿಸ್ಲಿಕ್ಕೆ ನಾವು ಇವತ್ತು ಇದ್ದೀವಿ. ಅದಕ್ಕೆ ಎಲ್ಲ ಅಧಿಕಾರಿಗಳು ಕೂಡ ನಾವು ಅವಿನಾಭಾವ ಸಂಬಂಧ ಇಟ್ಕೊಂಡು ನಾವು ಎಲ್ಲ ಸದಸ್ಯರು ಪ್ರಾಮಾಣಿಕವಾಗಿ ಬಡವರಿಗೆ ಮುಟ್ಟಿಸುವಂಥ ಕೆಲಸ ನಾವು ಮಾಡ್ತೀವಿ. ನಮ್ಮದು ಇನ್ನೂ ಒಂದು ಏನಪ್ಪ ಅಂದರೆ 2028 ನಮ್ಮ ಕರ್ನಾಟಕದಲ್ಲಿ ಮತ್ತು ಅಧಿಕಾರಕ್ಕೆ ತರಲು ನಾವೆಲ್ಲ ಶ್ರಮ ವಹಿಸ್ಬೇಕು. ಈಗಿನಿಂದ ನಾವು ಬುನಾದ ಆಗ್ತಾ ಇದ್ದೀವಿ, ಈಗಿನಿಂದ ನಾವು ಪ್ರಚಾರಗಳು, ಈಗಿನಿಂದ ಒಂದು ಸಮಿತಿಗಳು, ಮೀಟಿಂಗ್ಗಳು ಈಗಿನಿಂದ ನಾವು ಪ್ರಾರಂಭ ಮಾಡ್ತಿದ್ದೀವಿ. ಈ ಒಂದು ಗಂಗಾವತಿ ಇರ್ಬೋದು, ಕನಕಗಿರಿ ಇರ್ಬೋದು, ಕುಷ್ಟಗಿ ಎಲ್ಲ ತಾಲೂಕಿನಲ್ಲಿ ನಾವು ಈ ಒಂದು ಪಕ್ಷದ ಸಂಘಟನೆ ಜೊತೆಯಲ್ಲಿ ಬಡವರಿಗೆ ಈ ಒಂದು ಸ್ಕೀಮನ್ನು ಮುಟ್ಟಿಸುವಂಥ ಕೆಲಸ ನಾವು ಮಾಡ್ತೀವಿ. ಸ್ಕೀಮ್ಗಳು ನಮ್ಮ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನು ಅನುಷ್ಠಾನ ಮಾಡಿದ 5 ಸ್ಕೀಮ್ಗಳು, ಈ 5 ಸ್ಕೀಮ್ಗಳು ಯಾವುದೇ ಕಾರಣಕ್ಕೂ ಒಂದು ತಿಂಗಳ ಕೂಡ ನಿಂದ್ರಂಗಿಲ್ಲ. ಸಿದ್ದರಾಮಯ್ಯವರು, DK Shivakumar ಇರುವವರ ಮಟ್ಟ, ಅವರು ಅವರ ಅಧಿಕಾರ ಅವಧಿಯಲ್ಲಿರುವ ನಮ್ಮ ಕಾಂಗ್ರೆಸ್ ಸರ್ಕಾರ ಇರೋ ಮಟ್ಟ ಈ ಒಂದು ಸ್ಕೀಮ್ಗಳು ಒಂದು ತಿಂಗಳ ಕೂಡ ನಿಂದ್ರಂಗಿಲ್ಲ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಬಡವರಿಗೆ ಮುಟ್ಟಿಸುವಂಥ ಕೆಲಸ ನಾವು ಮಾಡ್ತೀವಿ.
ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಒಂದು ಕೊಠಡಿಯನ್ನು ಉದ್ಘಾಟನೆ ಮಾಡಲಾಯಿತು ಗಂಗಾವತಿ ತಾಲೂಕ್ ಪಂಚಾಯತಿಯ ಒಂದು ಸಭಾಂಗಣದಲ್ಲಿ. ಕಳೆದ ಬುಧವಾರ ನಾವು ಏನು ಪದಗ್ರಹಣ ಸಮಾರಂಭ ಮಾಡಿದ್ವಿ. ಈ ಒಂದು ಯೋಜನಾ ಅನುಷ್ಠಾನ ಸಮಿತಿಯ ಕೊಠಡಿ ಯಾಕೆ ಅವಶ್ಯಕತೆ ಅಂದರೆ, ಸರ್ಕಾರದ ಅಧಿಕಾರಿಗಳು ಹಾಗೂ ಸಾರ್ವಜನಿಕರ ನಡುವೆ ನಮ್ಮ ಒಂದು ಸಮಿತಿ ಕೊಂಡಿಯಾಗಿ ಕೆಲಸ ಮಾಡುತ್ತೆ. ಈ ಏನಂದರೆ ಒಂದು ಕಾನ್ಸೆಪ್ಟ್ ಏನಂದರೆ ನಮ್ಮ ಸಿದ್ದರಾಮಯ್ಯನವ್ರದ್ದು, ಸರ್ಕಾರದ ಕೆಲಸಗಳು ಸೀದಾ ಯಾವುದೇ ಮಧ್ಯವರ್ತಿಯ ಹಾವಳಿ ಇರಲಾರ್ದೇ ಸೀದಾ ನಮ್ಮ ಕಾರ್ಯಕರ್ತರ ಮುಖಾಂತರ ಸರ್ಕಾರದ ಬಡವನ ಬಾಗಿಲಿಗೆ ತಲುಪಬೇಕನ್ನೋದೇ ನಮ್ಮ ಸರ್ಕಾರದ ಧ್ಯೇಯ. ಯಾವ ಕಾರಣಕ್ಕೂ ಈ ಏನು ಬೇರೆ ಪಕ್ಷದವರು ಅಪಪ್ರಚಾರ ಮಾಡ್ತಾ ಇದಾರಲ್ಲ, ಅವು ಬದಲಾಗ್ತತೆ, ಸ್ಕೀಮ್ ನಿಂತು ಹೋಗ್ತತೆ ಅಂತ. ಈಗಾಗಲೇ ಲೋಕಸಭಾದಲ್ಲಿ ಮತದಾರರು ಏನು ತೀರ್ಪು ಕೊಟ್ರಲ್ಲ, ಏನು ತೀರ್ಪು ಕೊಟ್ಟರು ಕೂಡ ಅದರ ನಂತರ ಕೂಡ ಒಂದು ಮೊನ್ನೆ ಆಗಲಿ ಒಂದು ಗೃಹಲಕ್ಷ್ಮಿ ದುಡ್ಡು ಕೂಡ ಬಂದಿದೆ, ಅದರ ನಂತರ ರೇಷನ್ ಕಾರ್ಡ್ ದುಡ್ಡು ಬಂದಿದೆ.
ದೊಡ್ಡದಾಗೈತೆ ಟೇಬಲ್, ದೊಡ್ಡದಾಗೈತೆ ಟೇಬಲ್, ದೊಡ್ಡದಾಗೈತೆ, ಇನ್ನೂ ಜಾಸ್ತಿ ಆಗ್ತದೆ.
ನಾನು ಸ್ಪಷ್ಟಪಡಿಸ್ತದೆ ಅಂದರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವವರೆಗೂ ಈ ಒಂದು ಗ್ಯಾರಂಟಿ ಯೋಜನೆಗಳು ಯಾವ ಕಾರಣಕ್ಕೂ ನಿಲ್ಲೋದಿಲ್ಲ. ಇದನ್ನು ಮೊದಲು ತಾವು ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ತೇನೆ ಅಂದರೆ, ತಮ್ಮ ಪತ್ರಿಕೆ ಮುಖಾಂತರ ಕೂಡ ಅವರಿಗೆ ಒಂದು ವಿಶ್ವಾಸನ ತುಂಬ್ರಿ. ಯಾಕಂದರೆ ಈ ಒಂದು ಯೋಜನೆ ಹೆಂಗಂತಂದರೆ, ಕರ್ನಾಟಕದಲ್ಲಿ ಲಿವಿಂಗ್ ಆಫ್ ಸ್ಟ್ಯಾಂಡರ್ಡಿಟಿ ಅಂದರೆ ಒಂದು ಏನು ಜನರ ಜೀವನ ಮಟ್ಟವನ್ನು ಸುಧಾರಣೆಗೋಸ್ಕರ ಈ ಯೋಜನೆಗಳ ತಂದಿದ್ದ ಹೊರತು ಯಾವುದೇ ನಾವು ರಾಜಕೀಯ ಲಾಭಕ್ಕೋಸ್ಕರ ಅಲ್ಲ, ರಾಜಕೀಯ ಲಾಭ ಆಗಲಿ ಜನರು ಪ್ರಬುದ್ಧರಿದ್ದಾರೆ. ನಮ್ಮ ಕರ್ನಾಟಕ ಜನ ಪ್ರಬುದ್ಧ. 2023 ಚುನಾವಣೆಯಲ್ಲಿ ಆಲ್ರೆಡಿ ಅವರು ತೀರ್ಪು ಕೊಟ್ಟಿದ್ದಾರೆ ರಾಜಕೀಯ ಲಾಭ ನಂತರ. ಆದರೆ ಕರ್ನಾಟಕದಲ್ಲಿರುತ್ತ ಪ್ರತಿಯೊಬ್ಬ ಬಡವನ ಜೀವನ ಸುಧಾರಣೆ ಆಗ್ಬೇಕಂತೇಳಿನೇ ಈ ಒಂದು ಗ್ಯಾರಂಟಿ ಯೋಜನೆಗಳ ಸಮಿತಿ, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಗೃಹಜ್ಯೋತಿ ಆಗಿರ್ಬೋದು, ನಾರಿ ಶಕ್ತಿ ಆಗಿರ್ಬೋದು, ಯುವ ವಿದ್ಯಾರ್ಥಿಗಳಿಗೆ ನಮ್ಮ ಯುವ ನಿಧಿ ಆಗಿರ್ಬೋದು, ಈ ಎಲ್ಲ ಕಾರ್ಯಕ್ರಮಗಳು ನಾವೆಲ್ಲ ಸೇರಿ ಏನು ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ರೆಡ್ಡಿ ಶ್ರೀನಿವಾಸ ಅಣ್ಣನವರು ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯರಾಗಿರ್ತಕ್ಕಂಥ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ SB Khadri ಮಾನವರು ಅವರ ಎಲ್ಲ ನೇತೃತ್ವದಲ್ಲಿ ನಾವೆಲ್ಲ ಪ್ರತಿಯೊಬ್ಬ ಮನೆಗೆ ತಲುಪಿಸ್ತೇವೆ.
ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಅವ್ರನ್ನ ಮನದಲ್ಲಿ ನೆನೆಯುತ್ತಾ ಮತ್ತು ಅವರ ಮಾರ್ಗದರ್ಶನದಲ್ಲಿ ಏನಿವತ್ತು ಕರ್ನಾಟಕ ಸರ್ಕಾರ ಗ್ಯಾರಂಟಿ ಅನುಷ್ಠಾನ ಸಮಿತಿಯನ್ನು ಎಲ್ಲರಿಗೂ ಕೂಡ ಸಮಿತಿಯನ್ನು ಮಾಡಿದೆ, ಎಲ್ಲ ಇಡೀ ಕರ್ನಾಟಕದ ಎಲ್ಲ ತಾಲೂಕುಗಳಲ್ಲಿ. ಅದೇ ರೀತಿ ಗಂಗಾವತಿಯಲ್ಲಿ ಕೂಡ ಗ್ಯಾರಂಟಿ ಅನುಷ್ಠಾನ ಸಮಿತಿ ಆಗಿದೆ. ಇವತ್ತಿನ ಗ್ಯಾರಂಟಿ ಅನುಷ್ಠಾನ ಸಮಿತಿ ಕಾರ್ಯನಿರ್ವಹಣೆ ಮಾಡೋದಕ್ಕಾಗಿ ತಾಲೂಕು ಪಂಚಾಯತ್ ಗಂಗಾವತಿ ಒಳಗಡೆ ಒಂದು ನಮಗೇನು ಕಚೇರಿ ಕೊಟ್ಟಿದ್ದಾರೆ, ಅದರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಸಮಿತಿಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ರೆಡ್ಡಿ ಶ್ರೀನಿವಾಸ್ ಅವರೇ, ಅದೇ ರೀತಿ ನಮ್ಮ ಜಿಲ್ಲಾ ಸಮಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ SB Khadri ಅವರೇ, ಅದೇ ರೀತಿ ಜಿಲ್ಲಾ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಆನಂದ್ ಮಾಸ್ಕಲ್ ಅವರೇ, ಅದೇ ರೀತಿ ತಾಲೂಕು ಸಮಿತಿಯ ಎಲ್ಲ ಸದಸ್ಯರೇ, ಕರ್ನಾಟಕ ಸರ್ಕಾರ ಏನು ಈ ಪಂಚ ಗ್ಯಾರಂಟಿಗಳನ್ನ ಜಾರಿ ಮಾಡಿದೆ. ಇದನ್ನು ನಾವು ಮನೆ ಮನೆಗೆ ಈಗ ಆಲ್ರೆಡಿ ನಾವು ಸುಮಾರು 97%ರಷ್ಟು ನಾವು ನಮ್ಮ ಸ್ಕೀಮ್ಗಳನ್ನ ಮನೆ ಮನೆಗೆ ಮುಟ್ಟಿಸಿದ್ದೀವಿ. ಇನ್ನು ಉಳಿದಿರ್ತಕ್ಕಂಥ 3% ಏನು ಟೆಕ್ನಿಕಲ್ ಕಾರಣಗಳಿಗಾಗಿ ನಿಂತ್ಕೊಂಡಿದೆ. ಆ ಎಲ್ಲ ಯೋಜನೆಗಳನ್ನ ಸರ್ಕಾರ ನಮಗೆ ಅಧಿಕಾರದ ಜೊತೆಗೆ ಆ ಏನು 3% ಜನರಿಗೆ ನಮ್ಮ ಯೋಜನೆಗಳು ಮತ್ತು ಏನು ಬಾಕಿ ಇದೆ, ಆ ಬಾಕಿ ಇರ್ತಕ್ಕಂಥದ್ದನ್ನು ಕೂಡ ಫುಲ್ಫಿಲ್ ಮಾಡಬೇಕಂತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಅದೇ ರೀತಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರ ಒಂದು ಈ ಏನು ಕೆಲಸ ಇದೆ, ಇದು ನಮ್ಮ ಸರ್ಕಾರದ ಬದ್ಧತೆಯನ್ನು ಎತ್ತಿ ತೋರಿಸ್ತಾ ಇದೆ. ಕಳೆದ 2-3 ದಿನಗಳಿಂದ ಎರಡನೇ ಕಂತು 11 ಮತ್ತು 12ನೇ ಕಂತು ಬಂದಿಲ್ಲ ಅಂತಕ್ಕಂಥ BJPಯವರು ಮಾತಾಡ್ತಾ ಇದ್ದಾರೆ. ಸುಳ್ಳನ್ನು ಹಬ್ಬಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಏನು 5 ವರ್ಷಗಳ ಕಾಲ ಇರ್ತದೆ, 5 ವರ್ಷಗಳ ಕಾಲ ನಾವು ಏನು ಮಾತು ಕೊಟ್ಟಿದ್ದೀವಿ ನಾವು ಚುನಾವಣೆ ಸಂದರ್ಭದಲ್ಲಿ, ಆ ಎಲ್ಲ 5 ಗ್ಯಾರಂಟಿಗಳನ್ನ ಕೂಡ ಮನೆ ಮನೆಗೆ ನಾವೇನು ಮುಟ್ಟಿಸ್ತಾ ಇದ್ದೀವಿ, ಖಂಡಿತವಾಗಿ ಮುಟ್ಟಿಸ್ತೀವಿ. ಈಗಾಗಲೇ ಅನ್ನಭಾಗ್ಯ ಯೋಜನೆಯ ನಾವೇನು ಮಾತು ಕೊಟ್ಟಿದ್ವಿ, ಆ ರೀತಿಯ ಕಾರ್ಯಕ್ರಮದ 5 kg ಅಕ್ಕಿ ಮತ್ತು 170 ರೂಪಾಯಿ ಪರ್ ಹೆಡ್ ನಾವೇನು ಮಾತು ಕೊಟ್ಟಿದ್ದೀವಿ, ಆ ರೀತಿ ಈಗ ಆಲ್ರೆಡಿ ಚಾಲು ಇದೆ. ಇನ್ನೊಂದು 2-3 ದಿನದೊಳಗಡೆ ಗೃಹಲಕ್ಷ್ಮಿ ಯೋಜನೆಯ ಹಣ ಕೂಡ ಎಲ್ಲರಿಗೂ ಕೂಡ ಬರ್ತದೆ. ಮತ್ತು ಏನು ಯುವ ನಿಧಿ ಇದೆ, ಯುವ ನಿಧಿ ಕಾರ್ಯಕ್ರಮದಲ್ಲಿ ಹೆಚ್ಚಿನ ನೋಂದಣಿಗಳಾಗ್ತಾ ಇಲ್ಲ ಅಂತಕ್ಕಂಥದ್ದಿದೆ. ಅದಕ್ಕೆ ನಮ್ಮ ನಾಯಕರು ಈಗ ಆಲ್ರೆಡಿ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಗಳಿಗೆ ಸೂಚಿಸಿದ್ದಾರೆ. ಹೆಚ್ಚಿನ ರೀತಿಯ ಪ್ರಚಾರವನ್ನು ಮಾಡುವುದರ ಮೂಲಕ ಆ ಯುವನಿಧಿ ಕಾರ್ಯಕ್ರಮವನ್ನು ಹೆಚ್ಚು ಜನರಿಗೆ ತಲುಪಿಸಬೇಕು ಅಂತಕ್ಕಂಥ ಬದ್ಧತೆಯನ್ನು ಕೂಡ ತೋರಿಸಿದ್ದಾರೆ. ಅದೇ ರೀತಿ ನಾವು ಶಕ್ತಿ ಯೋಜನೆ ಅಡಿಯೊಳಗಡೆ ಈಗ ಆಲ್ರೆಡಿ ಉಚಿತವಾಗಿರ್ತಕ್ಕಂಥ ಮಹಿಳೆಯರಿಗೆ ಪ್ರಯಾಣವನ್ನು ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ. ಅದು ಕೂಡ ಕಂಟಿನ್ಯೂ ಇದೆ. ಈ ಥರದ ಯಾವುದೇ ಸ್ಕೀಮ್ಗಳನ್ನ BJP ಅವರು ಹೇಳಲ್ಲ. ಅವ್ರು ಹೇಳ್ತಕ್ಕಂಥದ್ದು ಸುಳ್ಳು, BJP ಅವರ ಮನೆ ದೇವರು ಅಂತ ಈಗ ಆಲ್ರೆಡಿ ನಮ್ಮ ನಾಯಕರು ಏನು ಹೇಳ್ತಾರೆ ಅದೇ ರೀತಿ ಅವರ ಸುಳ್ಳು ಅವರ ಮನೆ ದೇವರು. ಹಾಗಾಗಿ ಅವರು ಸುಳ್ಳನ್ನು ಹಬ್ಬಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಅವರ ಒಂದು ಅಜೆಂಡಾ ಏನಂತ ಹೇಳಿದ್ರೆ, ಅವರು ನೇರವಾಗಿ ಈ ಯೋಜನೆಯನ್ನ ವಿರೋಧ ಮಾಡಲ್ಲ, ಈ ರೀತಿಯ ಜನರಿಗೆ ಸುಳ್ಳು ಹಬ್ಬಿಸ್ತಕ್ಕಂಥ ಕೆಲಸ ಮಾಡೋದ್ರ ಮೂಲಕ ಅವರು ಈ ಯೋಜನೆಗಳು ನಿಲ್ಲಿಸ್ತಾರೆ ಅಂತಕ್ಕಂಥ ಗೊಂದಲದ ವಾತಾವರಣನ ಸೃಷ್ಟಿ ಮಾಡ್ತಾ ಇದ್ದಾರೆ. ಇದಕ್ಕೆ ಯಾವುದೇ ಸಾರ್ವಜನಿಕರು ಯಾರೂ ಕೂಡ ತಲೆ ಕೆಡಿಸ್ಕೊಳ್ಬಾರ್ದು. ನಮ್ಮ ಸರ್ಕಾರ 5 ವರ್ಷ ಇರ್ತದೆ. 5 ವರ್ಷ ಕೂಡ ನಾವು ಈ ಸಂದರ್ಭ ನಾವೇನೋ ಮಾತು ಕೊಟ್ಟಿದ್ದೀವಿ ಆ ರೀತಿ ಕೊಡ್ತೀವಿ ಅಂತೇಳಿ ಇವತ್ತಿನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಜಿಲ್ಲಾ ಸಮಿತಿಯ ಅಧ್ಯಕ್ಷರು ರೆಡ್ಡಿ ಶ್ರೀನಿವಾಸ್ ಅವರು ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಾವೆಲ್ಲರೂ ಕೂಡ.
ಎಲ್ಲ.
ಇವತ್ತು ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಸಮಾಜ ತಿದ್ದುವ ನಿಟ್ಟಿನೊಳಗಡೆ ಪತ್ರಿಕಾ ಮಾಧ್ಯಮ ಮತ್ತು ಪತ್ರಿಕಾ ರಂಗ ಏನು ಮುಖ್ಯವಾಗಿದೆ. ಅದೇ ರೀತಿ ಈ ದೇಶವನ್ನು ಆರೋಗ್ಯವಾಗಿ ಇಡಬೇಕು ಅಂತ ಹೇಳಿದ್ನಪ್ಪ ಅಂದರೆ ವೈದ್ಯಕೀಯ ರಂಗ ಇದೆ, ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಇವತ್ತು ಎರಡು ದಿನಾಚರಣೆಗಳು ಒಂದೇ ಏಕಕಾಲಕ್ಕೆ ಬಂದಿರೋದ್ರಿಂದ ತಾವು ಎರಡು ಪತ್ರಿಕಾ ರಂಗ ಮತ್ತು ವೈದ್ಯಕೀಯ ರಂಗದಿಂದ ದೇಶ ಇನ್ನಷ್ಟು ಬಲಿಷ್ಠ ಮತ್ತು ಸದೃಢವಾಗಿರಲಿ ಅಂತೇಳಿ ಈ ಸಂದರ್ಭದಲ್ಲಿ ತಾವೆಲ್ಲ ಈ ದೇಶ.
ನಗರಂತ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಸರ್ ಅವರ ಆದೇಶದ ಮೇರೆಗೆ ಇಂದು ನಾವು ಈ ಚೇಂಬರಲ್ಲಿ ಕೂತಿದ್ದೀವಿ ಅಂದರೆ ನಮಗೆ ಅವರೇ ನಮಗೆ ಕಾರಣ. ನಮ್ಮ ಹೆಸರನ್ನು ಮೇಲೆ ಸಚಿವರಿಗೆ ಶಿಫಾರಸು ಮಾಡುವ ಮೂಲಕ ತಳಮಟ್ಟದ ಕಾರ್ಯಕರ್ತರನ್ನು ಗುರುತಿಸುವ ವ್ಯಕ್ತಿ ಅವ್ರು ಯಾರೇ ಇದ್ದರೆ ನಮ್ಮ ಸನ್ಮಾನ್ಯ ಇಕ್ಬಾಲ್ ಅನ್ಸಾರಿ ಅವರು.
ಈ ನಾನು ಪತ್ರಿಕೆಗಳ ಮಾಡೋ ಯಾವ ದಿನಾಚರಣೆ ಅಂತ ಕುಂದಿಸ್ತೀನಿ.
ಅವರು ನಮ್ಮ ಗಂಗಾವತಿ ನಗರದಲ್ಲಿ ಭಾಳಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಪ್ರತಿಯೊಂದು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಪ್ರತಿಯೊಂದು ತಮ್ಮ ನಿಲುವಿನ ಬಗ್ಗೆ, ಎಲ್ಲ ಕೆಲಸಗಳ ಬಗ್ಗೆ ಅವರು ಅಚ್ಚುಕಟ್ಟಾಗಿ ಮಾಡುತ್ತಾ ಮುಂದಿನ ದಿನಮಾನಗಳಲ್ಲಿ ಕೂಡ ಅವರಿಗೆ ಒಳ್ಳೆಯ ಕಾರ್ಯಕರ್ತರಿಗೆ ಕೂಡ ಅವರವರ ಜವಾಬ್ದಾರಿಯನ್ನು ಕೊಡ್ತಾರೆ. ಹಾಗೆಯೇ ನಮಗೆ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಸಮಿತಿಯ ಅನುಷ್ಠಾನದ ಸದಸ್ಯರನ್ನಾಗಿ ಮಾಡಿದ್ದಕ್ಕೆ ನಾನು ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ. ಸರ್, ನೀವು ಅಂದ್ಕೊಂಡ ಹಾಗೆ ನೀವು ನಮ್ಮ ಮೇಲೆ ನಂಬಿಕೆ ಇಟ್ಟ ಹಾಗೆ ನಾವು ಕೂಡ ಪ್ರತಿಯೊಂದು ಜನಗಳಲ್ಲಿ ಪ್ರತಿಯೊಂದು ಕಡೆ ಮಟ್ಟದ ಜನಗಳಲ್ಲಿ ಹೋಗಿ ಆ ಸರ್ಕಾರ ಸ್ಕೀಮನ್ನು ಸರ್, 5 ಸ್ಕೀಮನ್ನು ನಾವು ಅವರನ್ನು ಅವರಿಗೆ ಕೊಟ್ಟು ಅವರನ್ನು ಅವರಿಗೆ ತಲುಪಿಸ್ತಾ ಇದ್ದೀವಿ. ಆಮೇಲೆ ಅವರನ್ನು ಬಡತನದಿಂದ ನಾವು ನಿರ್ಮೂಲನೆ ಮಾಡ್ತಾ ಇದ್ದೀವಿ. ನಿಮ್ಮ ಆಸೆ ಆಕಾಂಕ್ಷೆಗಳು ನಾವು ಅವ್ರಿಗೆ ಯಾವುದಕ್ಕೂ ನಾವು ಅಡ್ಡಿಯಾಗೋದಿಲ್ಲ ಸರ್.
ಮನೆಗೆ ಫ್ಯಾನ್ ಕೆಲಸ ಮಾಡ್ಕೊಂಡು ಹೋಗ್ಬಾರ್ದು.
ಮುಂದಿನ ದಿನಮಾನಗಳಲ್ಲಿ ನೀವು ಇನ್ನೂ ಮುಂದಿನ ದಿನಗಳಲ್ಲಿ ನೀವು MLC ಆಗಬೇಕು, ನಮ್ಮ ಆಸೆ. ಆಮೇಲೆ ಸಚಿವರಾಗಬೇಕು. ನಿಮ್ಮಂಥ ನಾಯಕರು ನಮಗೆ ಯಾವಾಗಲೂ ಇರ್ಬೇಕು ಸರ್. ಯಾಕಂದರೆ ನೀವಿದ್ರೆ ನಮಗೆ ಗಂಗಾವತಿಯಲ್ಲಿ ಒಂದು ಶಕ್ತಿ ಇದ್ದ ಹಾಗೆ. ಅನ್ಸಾರಿ ಅಂದರೆ ಶಕ್ತಿ, ಶಕ್ತಿ ಅಂದರೆ ಅನ್ಸಾರಿ. ಅದು ಬಿಟ್ಟರೆ ಬೇರೆ ಯಾರು ಇರೋಕ್ಕೆ ಸಾಧ್ಯ ಇಲ್ಲ.